ಶ್ರೀರಾಮ್ ಮೊದಲು ಫಸ್ಟ್ ಆರು ಗಂಟೆಗೆ ಶ್ರೀರಾಮ್ ತೇರ.
ಕುಲಗೋಡ ಗ್ರಾಮದ ಶ್ರೀ ಬಲಭೀಮ ದೇವರ ಜಾತ್ರಾ ಮಹೋತ್ಸವ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯಲಿದೆ. ಬನ್ನಿ, ಈ ಜಾತ್ರಾ ಮಹೋತ್ಸವದ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಅದ ನಮಸ್ಕಾರ.
ನಮಸ್ಕಾರ.
ಶ್ರೀ ಬಲಭೀಮ ದೇವರ ಜಾತ್ರಾ ನಿಮಿತ್ತವಾಗಿ ಏನೇನು ಫಂಕ್ಷನ್ಗಳಿದಾವೆ, ಯಾವತ್ತು ಜಾತ್ರೆ ಇದೆ ಅಂತ ಸರ್?
ಜಾತ್ರೆ ಇದು ಯಾವತ್ತು ಅಂದ್ರೆ ಫೆಬ್ರವರಿ ಫೆಬ್ರವರಿ ಒಂದು ಒಂದು ಎರಡು ಬಲಭೀಮ್ ದೇವಸ್ಥಾನದ ತೇರು ಶ್ರೀರಾಮ್ ಮೊದಲು ಫಸ್ಟ್ ಆರು ಗಂಟೆಗೆ ಶ್ರೀರಾಮ್ ತೇರ, ಒಂಬತ್ತು ಗಂಟೆಗೆ ಮಾರು ಬಲಭೀಮ್ ದೇವಸ್ಥಾನದ ತೇರು, ಬಲಭೀಮಿಂದ ತೇರು ಒಂಬತ್ತು ಗಂಟೆಗೆ ಎರಡು ತೇರು, ಎರಡು ರಥ ಶ ಒಂದು ರಾತ್ರಿ ಒಂದು ಎರಡು ರಾತ್ರಿ ಒಂದು ಆರು ಗಂಟೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ ರೀ. ಹಾಂ ಹಾಂ. ಹಾಂ ರೀ. ಹಾಂ ರೀ. ಓಕೆ.
ರವಿವಾರ ಎರಡು ಎರಡು ತಾರೀಕು ಪಲ್ಲಕ್ಕಿ ಶಿವ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಪಲ್ಲಕ್ಕಿ ಶಿವ ಆತಂದ್ರೆ ಆ ದಿವಸದ ಕಾರ್ಯಕ್ರಮ ಮುಗೀತು.
ಹ್ಞೂ ರೀ. ಹಾಂ ರೀ. ಹಾಂ.
ಐದು ತಾರೀಕಿಗೆ ಕಳಸ್,
ಹಾಂ ರೀ.
ಬುಧವಾರ ಐದು ತಾರೀಕು ಕಳಸ ಇರ್ತೈತಿ.
ಹಾಂ ರೀ.
ಏಳನೇ ತಾರೀಕು ಶುಕ್ರವಾರ ಮರುಕಾರ್ತಿ.
ಹಾಂ ರೀ.
ಇಷ್ಟಾದ್ರೆ ನಮ್ಮ ಕಾರ್ತಿಕ ಕಾರ್ಯಕ್ರಮ ಮುಗಿದು.
ಹಾಂ ರೀ.
ಇದು ಕೌಜುಲ್ಗಿ ದೇಸಾರ್ ಅಮರೀಶ್ವರಂ ಬಿ ಜಿ ದೇಸಾಯಿ ಅವರ ಮಾರ್ಗದರ್ಶನದಲ್ಲಿ ಅವರು ಸ್ಥಾಪನೆ ಮಾಡಿದಂಥ ಇದು ದೇವಾಲಯ.
ಹ್ಞೂ ರೀ. ಹ್ಞೂ ರೀ. ಎಷ್ಟು ವರ್ಷ ಹತ್ರ ಕಟ್ಟಿದ್ನ?
ನೆನಪು ಒಂದು ಸಾವಿರಾರು ವರ್ಷ.
ಎಂಟು ಸಾವಿರಾರು ವರ್ಷದ ಇತಿಹಾಸ ಐತ್ರಿ.
ಈಗಿಂದ ಅಲ್ರಿ, ಸಾವಿರಾರು ವರ್ಷ. ಒಂಬತ್ತು ನೂರ ಒಂಬತ್ತು ನೂರು ಒಂಬತ್ತನೇ ಶತಮಾನದಾಗ ಇದು ಇದಿತ್ತ, ಏನೋ ಜೈನ ಬಸ್ತಿ.
ಹ್ಞೂ ರೀ.
ಒಂಬತ್ತನೇ ಶತಮಾನದಿಂದ ಇತ್ತಾಗ ಇದು ಬಲಭೀಮ್ ದೇವಸ್ಥಾನ ಅಂತೇಳಿ
ಹ್ಞೂ ಹ್ಞೂ.
ದೇಸಾಯಿ ಗಿರಪ್ಪ ದೇಸಾಯಿ ಅಂತೇಳಿ ಅವರು ಇದನ್ನೆಲ್ಲ ಮಾಹಿತಿ ಮಾಡಿದ್ರು, ಮಾಡಿ ಎಲ್ಲ ಮಾಡಿದ್ರು. ನಾವು ನಮ್ಮ ಪೂಜಾರಿ ಗಡ್ಡಿಗಳೆಲ್ಲ ಬಂದದ್ದು ಹದಿಮೂರನೇ ಶತಮಾನದಾಗ ನಾವು ಇಲ್ಲಿ ಬಂದು ನಾವು ಸೇವೆ ಮಾಡೋದು. ನಮ್ಮ ಮೂಲ ಸ್ಥಳ ಬೇರೆ.
ಬರೋಬರ್. ಓಕೆ ರೀ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು ರೀ. ಶ್ರೀ ಬಲಭೀಮ ದೇವಸ್ಥಾನದ ಎಲ್ಲ ದೃಶ್ಯವನ್ನು ನೋಡ್ತಾ ಇದ್ರಿ ತಾವು. ದಯವಿಟ್ಟು ಈಗ ಅವರ ಮೇಲೆ ಕೊಟ್ಟಿರುವಂಥ ಡೇಟಲ್ಲಿ ಜಾತ್ರಾ ಮಹೋತ್ಸವ ಇದೆ. ಆ ಜಾತ್ರಾ ಮಹೋತ್ಸವಕ್ಕೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ ಇಲ್ಲೆಲ್ಲ ಸೇವಕರೆಲ್ಲ. ಇಲ್ಲಿ ರಥೋತ್ಸವ ಜೊತೆಗೆ ಎಲ್ಲ ಮೇಲಿನ ಚಾವಣಿಯನ್ನು ಕೂಡ ಇಲ್ಲಿ ನೋಡ್ತಾ ಇದ್ದಾರೆ, ತಯಾರು ಮಾಡ್ತಾ ಇದ್ದಾರೆ. ಇತಿಹಾಸ ಪ್ರಸಿದ್ಧ ಶ್ರೀ ಬಲಭೀಮ ದೇವರ ದರ್ಶನವನ್ನು ಈಗ ನಾವು ಮಾಡ್ತಾ ಇದ್ದೀವಿ. ಸಾವಿರಾರು ವರ್ಷಗಳ ಇತಿಹಾಸ ಇರುವ ಶ್ರೀ ಬಲಭೀಮ ದೇವರ ದೇವಸ್ಥಾನ ಇದು. ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳು.